ಸಿ ಎಲ್ ಪಿ ಲೀಡರ್ ಆಗಿ ಸರ್ಕಾರವನ್ನು ತರಕ್ಕೆ ಎಲ್ಲ ಪ್ರಯತ್ನ ಮಾಡಿದೆ, ಬಂತು ಸರ್ಕಾರ. ಬಂದ ಕೂಡಲೇ ನಮ್ಮ SM ಕೃಷ್ಣ ಅವರು ಮುಖ್ಯಮಂತ್ರಿಗಳಾದರು. ಒಂದು ವರ್ಷ ನಾವು ದುಡ್ದೇವೆ, ಐದು ವರ್ಷ ದುಡ್ದೇವೆ, ನಾಲ್ಕು ತಿಂಗಳದಾಗ ಬಂದ ಮನುಷ್ಯನಿಗೆ ಸಿಕ್ತಲ್ಲ ಅಂತ ಅನಿಸ್ತು. ಇವೆಲ್ಲ ನಡೆದ ದಾರಿಗಳು ಬಂದು ಬ್ಲಾಕ್ ಪ್ರೆಸಿಡೆಂಟ್ನಿಂದ A I C C president ಆಗಿದ್ದೀನಿ. ಇದು ಏನು ಇದಕ್ಕೂ ನಾನು ಬೆನ್ನತ್ತೇನು ಹೋಗ್ಲಿಲ್ಲ. ಅವಾಗ ನಮ್ಮ ತಂದೆಯವರಿಗೆ ಹೇಳಿದ್ರು, ನೋಡಪ್ಪ ಮಾಪಣ್ಣ, ನಮ್ಮ ತಂದೆ ಹೆಸರು ಮಾಪಣ್ಣ, ಮಾಪಣ್ಣ ನಿಮ್ಮ ಮಗ ಅಲ್ಲಿ ಅಳುತ್ತಾ ಇದ್ದಾನೆ ಮತ್ತು ನಿಮ್ಮ ಮನೆಗೆ ಬೆಂಕಿ ಹತ್ತಿದೆ. ಆವಾಗ ಅವ್ರು ಓಡ್ ಬಂದು ನೋಡಿದ್ರೆ, ಮೊದಲು ಅವರು ಹೋಗಿ ಮನೆ ನೋಡ್ತಾರೆ, ಸುಟ್ಟು ಹೋಗಿದೆ. ಆಮೇಲೆ ಕನಿಷ್ಠ ನನ್ನ ಮಗ ಆದ್ರೂ ಎಲ್ಲೇನ ಅಂತ ಹೇಳಿ, ಏ ನೀ ಅಲ್ಲಿ ಬಾವಿ ಹತ್ರ ಅಳ್ಕೋತ್ ಕುಂತ ನೋಡಿ, ಹೋಗಿ ನೋಡ್ಕೋತ ಹೋಗಿ. ಆವಾಗ ಅಲ್ಲಿ ಹೋಗಿ ನೋಡಿದ್ಮೇಲೆ ಅವರು ಸ್ವಲ್ಪ ಗಾಬರಿ ಪಟ್ಟು ಏನ್ ಮಾಡ್ಬೇಕು ಈಗ ಅಲ್ಲಿ ಅಂತ ಗಲಾಟೆಯಲ್ಲಿ ಒಬ್ಬರ ಮನೆ ಒಳಗೆ ಒಬ್ರಿಗೆ ಸೇರಿಸ್ತಿದ್ದಿಲ್ಲ. ಯಾರ ಮನೆಗಾರ ಹೋದ್ರೆ ಈಗ ಹೇಳೋರು, ಏ ನಮ್ಮಲ್ಲಿ ಜಾಗ ಎಲ್ಲಪ್ಪ ಕಿರಿಕಿರಿ ನಡೋದ ನೀ ಕಡೆ. ಹೀಗಾಗಿ ಯಾರೂ ಒಬ್ರಿಗೆ ಒಬ್ರು ರಕ್ಷಣೆ ಕೊಡ್ತಾ ಇರ್ಲಿಲ್ಲ. ಯಾರು ಶ್ರೀಮಂತರಿದ್ರು ಅವ್ರು ಸ್ವಲ್ಪ ಈ ಶೋಲಾಪುರ್ ಗಿಲಾಪುರ್ ಈ ಕಡೆ ಬಂದರು. ಆದ್ರೆ ಬಾಕಿ ಜನ ಬಡವರು, ಕೆಲವು ಜನ ಊರು ಬಿಟ್ಟು ಓಡೋದ್ರು, ಕೆಲವು ಜನ ಅಲ್ಲೇ ಸುಟ್ಕೊಂಡು ಸತ್ರು. ಇವೆಲ್ಲ ಆಯಿತು. ನಾನು ಆವಾಗ ನಮ್ಮ ತಂದೆಯವರು ಏನ್ ಮಾಡಿದ್ರು ಅಂದ್ರೆ, ಏನ್ ಮಾಡಿ ಇವನಿಗೆ ಬದುಕಿಸ್ಬೇಕು ಅಂತ ಹೇಳಿ ಅವರು ನನಗೆ ಈ ಪೂನಾದಲ್ಲಿ ನಮ್ಮ ಇನ್ನೊಬ್ಬ ನಮ್ಮ ಕಾಕ ಇದ್ದ ಅಲ್ಲಿ, ಚಿಕ್ಕಪ್ಪ ಅಂತಾರಲ್ಲ, ಅವರು ಈ ಮಹಾರ್ ರೆಜಿಮೆಂಟ್ ಅಂತಿತ್ತು ಅವಾಗ, ನಮ್ಮದೇ ಒಂದು ರೆಜಿಮೆಂಟು ಖಡ್ಕಿಯಲ್ಲಿ ಇತ್ತು ಪೂನಾ. ಅಲ್ಲಿ ನಮ್ಮ ಕಾಕ ಮಿಲ್ಟ್ರಿದಾಗೆ ಇದ್ದ. ಅದಕ್ಕಾಗಿ ನಮ್ಮ ತಂದೆಯವರು ನೋಡ್ಬೇಕು ಅಂತ ಹೇಳಿ ಅಟ್ಲೀಸ್ಟ್ ನಮ್ಮ ತಮ್ಮನ ಹತ್ರ ಹೋಗಿ ಇದು ಮಾಡೋಣ ಅಂತ. ಆವಾಗ ಫಾರ್ಟಿ ಸೆವೆನ್ದಾಗ ಅವರಿಗೆ ಅಲ್ಲಿ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅವರು ಮಿಲ್ಟ್ರಿಯಿಂದ ರಾಜೀನಾಮೆ ಕೊಟ್ಟು ಅವ್ರು ಗುಲ್ಬರ್ಗ ಕಡೆ ಟ್ರೈನ್ನಾಗ ಹೊರಟರು. ನಾವು ಈ ನಾಂದೇಡಿಂದ ಜೈರಾಬಾದಿಂದ ನಾವು ಟ್ರೈನ್ನಾಗ ಕೂತು ನಾವು ಪೂನಾ ಕಡೆ ಹೋದೆವು. ನಾವು ಪೂನಾಕ್ಕೆ ಹೋಗಾಕ ಅವ್ರು ಅಲ್ಲಿಂದ ಬಿಟ್ಟು ಬೇರೆ ಕಡೆ ಹೋದ್ರು. ಅವ್ರ ರಿಜಿಸ್ಟರ್ ಎಲ್ಲ ತೆಗೆಸಿ ನೋಡಿದಾಗ ಎಲ್ಲಿ ಹೋಗಿದ್ದಾರೆ ಅಂತ ಡೆಸ್ ಡೆಸ್ಟಿನೇಷನ್ ಬರ್ದಿಲ್ಲ. ಅದಕ್ಕಾಗಿ ನಮಗೇನು ಹೇಳಕ್ಕಾಗೋದಿಲ್ಲ ಅಂತ. ಆಮೇಲೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ತರ್ಟೀನ್ ಸೆಪ್ಟೆಂಬರ್ ನೈನ್ಟೀನ್ ಫಾರ್ಟಿ ಏಟಿಗೆ ಸಿಕ್ತು ನಮಗೆ.
ಅವರಿಗೆ ಮೊದಲೇ ಫಾರ್ಟಿ ಸೆವೆನ್ದಾಗೆ ಸಿಕ್ಕಿತ್ತು. ಅದಕ್ಕಾಗಿ ಹೀಗೆ ನಮ್ಮದು ತಿರುಗಿ ಕೊನೆಗೆ ನಮ್ಮ ತಂದೆಯವರು ಇಲ್ಲಿ ಗುಲ್ಬರ್ಗಕ್ಕೆ ಬಂದು ಅಲ್ಲಿ ನೂತನ ವಿದ್ಯಾಲಯ ಅಂತ ಒಂದು ಒಳ್ಳೆಯ ಸ್ಕೂಲ್ ಇದೆ, ಅದರೊಳಗೆ ಸೇರಿಸಿ ಅಲ್ಲಿ ಮಿಲ್ನಲ್ಲೇ ಕೆಲಸ ಹತ್ತಿತ್ತು, ಅವರಿಗೆ ಕೆಲಸ ಮಾಡ್ತಾಯಿದ್ರು. ಸೊ ಅದು ಆದಮೇಲೆ ನಾವಿಬ್ಬರೇ, ತಂದೆ ನಾನು, ತಾಯಿ ಇಲ್ಲ, ಯಾರೂ ಇಲ್ಲ, ಅಕ್ಕ ಇಲ್ಲ, ತಂಗಿ ಇಲ್ಲ, ತಮ್ಮ ಇಲ್ಲ, ಯಾರೂ ಇಲ್ಲ, ಇಬ್ಬರೇ ಇರೋದು. ಸೊ ಹೀಗಾಗಿ ನಮ್ಮ ಜೀವನ ಇಡೀ ಜೀವನದಲ್ಲಿ ನಾನು ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಸುಖನೋ ದುಃಖನೋ ಏನೋ, ಭಾಳ ಆಟ ಆಡೋದು, ಹೋಗೋದು, ಎಜುಕೇಷನ್ ಮಾಡೋದು, ಈ ಎಲ್ಲ ಕೆಲಸ ನನಗೆ ಅಂದರೆ ಇದರಲ್ಲಿ ನಂದು ಲಕ್ಷ್ಯ ಹೆಚ್ಚಿಗೆ. ಕೊನೆಗೆ ಹಾಗೂ ಹೀಗೂ ಮಾಡಿ ಅರವತ್ತೊಂಬತ್ತರಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆದೆ, ಸಿಟಿ ಗುಲ್ಬರ್ಗದು Congress ಪ್ರೆಸಿಡೆಂಟ್ ಆದೆ. ಅದಾದಮೇಲೆ ನಮ್ಮ vice president K P C ಸಿದಾದೆ, ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷನೂ ಆದೆ. ಆಮೇಲೆ ಬಾಕಿದ್ದೆಲ್ಲ ಅವ್ರು ಕೆಲವು ಹೇಳಿದ್ದಾರೆ, ಅದ್ರಾಗ ಅನೇಕ ಸತ್ಯಾಂಶಗಳಿವೆ. ಅಲ್ಲಿಂದ ನಾನು ಸಿ ಎಲ್ ಪಿ ಲೀಡರ್ ಆಗಿ ಸರ್ಕಾರವನ್ನು ತರಕ್ಕೆ ಎಲ್ಲ ಪ್ರಯತ್ನ ಮಾಡಿದೆ. ಬಂತು ಸರ್ಕಾರ. ಬಂದ ಕೂಡಲೇ ನಮ್ಮ SM ಕೃಷ್ಣ ಅವರು ಮುಖ್ಯಮಂತ್ರಿಗಳಾದರು. ಅವರು ಅವಾಗ ಬಂದು ನಮಗೆ ಸೇರಿದ್ದೇ ಒಂದು ನಾಲ್ಕು ತಿಂಗಳ ಮುಂಚೆ ಸೇರಿದ್ರು. ಇದು ನಮ್ಮ ಸೇವೆ ಅಲ್ಲ ಸ್ವಾಮೀಜಿ. ಆ ಇದು ಒಂದು ವರ್ಷ ನಾವು ದುಡ್ದೇವೆ, ಐದು ವರ್ಷ ದುಡ್ದೇವೆ, ನಾಲ್ಕು ತಿಂಗಳದಾಗ ಬಂದ ಮನುಷ್ಯನಿಗೆ ಸಿಕ್ತಲ್ಲ ಅಂತ ಅನಿಸ್ತು. ಹಂಗೆ ಅನೇಕ ಕಥೆಗಳವ, ಈಗ ಬೇಡ ಅದು ಹೇಳೋದು. ಅದಕ್ಕಾಗಿ ಎಲ್ಲಾನು ಹೇಳ್ಕೋತ ಒಂದೇ ದಿವಸ ಹೋದ್ರೆ ಚೆನ್ನಾಗಿರಲ್ಲ. ಸೊ ನಾ ಹೇಳೋದೇನಂದ್ರೆ, ಕಷ್ಟನೂ ಪಡ್ಬೇಕು, ನಾವು ದುಡಿಬೇಕು. ಬಟ್ ನಮ್ಮ ಯಾವುದೇ ಒಂದು ಮನಸ್ಸಿನಲ್ಲಿ ಒಂದು ದುರಾಸೆ ಇಟ್ಕೊಂಡು ನಾವು ನಡಿಬಾರ್ದು. ನಿಮ್ ದುರಾಸೆ ಇತ್ತು ಅಂದ್ರೆ ನಿಮಗೆ ಏನೂ ಸಿಗಲ್ಲ. ಅಚ್ಚ, ನಿಮ್ಮ ಮನಸ್ಸಿನಾಗ ಏನಿರ್ತೋ ಅದು ಮಾಡೋಕ್ಕೂ ಆಗಲ್ಲ. ಅದಕ್ಕಾಗಿ ನಾನು ಇವೆಲ್ಲ ನಡೆದ ದಾರಿಗಳು ಬಂದು ಬ್ಲಾಕ್ ಪ್ರೆಸಿಡೆಂಟ್ನಿಂದ A I C C president ಆಗಿದ್ದೀನಿ. ಇದು ಏನು ಇದಕ್ಕೂ ನಾನು ಬೆನ್ನತ್ತೇನು ಹೋಗ್ಲಿಲ್ಲ. ಅವಾಗೂ ಪಿ ಸಿ ಸಿ ಪ್ರೆಸಿಡೆಂಟ್ ಆಗಾಗ ಏನು ಹೋಗ್ಲಿಲ್ಲ. ಆಮೇಲೆ ನಿಮ್ಮ ಇದು ಅಪೋಸಿಷನ್ ಲೀಡರ್ ಲೋಕಸಭೆಯಲ್ಲಿ, ಅಪೋಸಿಷನ್ ಲೀಡರ್ ಈಗ ರಾಜ್ಯಸಭೆಯಲ್ಲಿ.